ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಹೇಳ್ತೀವಿ. ಆದ್ರೆ ಇನ್ನೊಂದು ಕಡೆ ಗಂಡ ಹೆಂಡತಿಯ ಜಗಳ ಆರಂಭವಾಗಿ ತಿಂಗಳಾನುಗಟ್ಲೆ ಇದು ಇತ್ಯರ್ಥ ಆಗ್ಲಿಲ್ಲ. 2-3 ಬಾರಿ ಅತ್ತೆಯೇ ಇವರ ನ್ಯಾಯವನ್ನ ಮಾಡಿದ್ರು. ಕೊನೆಗೂ ಹೆಂಡತಿ ಗಂಡನನ್ನ ಬಿಟ್ಟು ಅತ್ತೆ ಮನೆ ಸೇರ್ಕೊಂಡಾಗ ಕುಪಿತನಾದಂತಹ ಗಂಡ ಅತ್ತೆಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದಲ್ಲಿ ನಡೆದಿದೆ. ಆನೇಕಲ್ ಪಟ್ಟಣದ ತಿಮ್ಮರಾಯಸ್ವಾಮಿ ದೇವಸ್ಥಾನದ ರಸ್ತೆಯಲ್ಲಿ ಈ ಒಂದು ಘಟನೆ. ಅಳಿಯ ವೇಣುಗೋಪಾಲ್ ಅತ್ತೆ ರುಕ್ಮಿಣಿಯ ಮೇಲೆ ಹಲ್ಲೆಯನ್ನ ನಡೆಸಿದ್ದಾನೆ. ಆಕೆ ಗಂಭೀರವಾಗಿ ಗಾಯಗೊಂಡು ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸಿದ್ದಾಳೆ. ಇನ್ನು ರುಕ್ಮಿಣಿಯ ಮಗಳು ನಂದಿನಿ ಮತ್ತು ವೇಣುಗೋಪಾಲ್ ಇಬ್ರು ಪ್ರೀತಿಸಿ ಆನಂತರ ಅರೇಂಜ್ಡ್ ಮ್ಯಾರೇಜ್ ಆಗಿದ್ರು. ಇದರ ನಡುವೆ ಇಬ್ರು ಕೂಡ ಅನ್ಯೋನ್ಯವಾಗಿದ್ರು. ಅದ್ಯಾಕೋ ಇತ್ತೀಚಿನ ದಿನಗಳಲ್ಲಿ ಇಬ್ರಿಗೂ ಹೊಂದಾಣಿಕೆ ಆಗ್ತಾ ಇರ್ಲಿಲ್ಲ. ಆಗಾಗ ಗಂಡ ಹೆಂಡತಿ ಜಗಳ ಹಾಡ್ಕೊಳ್ತಾ ಇದ್ರು, ಮತ್ ಸರಿ ಹೋಗ್ತಿದ್ರು. ಆದ್ರೆ ಈ ಬಾರಿ ಗಂಡನೊಂದಿಗೆ ಜಗಳ ಆಡಿರುವಂತಹ ನಂದಿನಿ ಗಂಡನನ್ನ ಬಿಟ್ಟು ಅಮ್ಮನ ಮನೆ ಸೇರ್ಕೊಂಡ್ಲು. ಇದರಿಂದ ವ್ಯಾಘ್ರಗೊಂಡಂತಹ ವೇಣುಗೋಪಾಲ ಅತ್ತೆ ತಿಮ್ಮರಾಯಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತ ರಸ್ತೆಯಲ್ಲಿ ಕಾದು ಕುಳಿತು ಅತ್ತೆಯ ಮೇಲೆ ಈ ರೀತಿಯಾದಂತಹ ಗಂಭೀರವಾದಂತಹ ಮಾರಣಾಂತಿಕ ಹಲ್ಲೆಯನ್ನ ನಡೆಸಿದ್ದಾನೆ. ಇದು ಆನೇಕಲ್ ಪಟ್ಟಣವನ್ನ ಬೆಚ್ಚಿ ಬೀಳಿಸಿದೆ. ಏನೆಲ್ಲ ಆಯ್ತು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.